ರಿದ್ವಿಕ್ ಸ್ಕೂಲ್ ಇತ್ತಿಜಿ, ಸ್ಕೂಲ್ ಇತ್ತಿಜಿ ಪಂಡ ಇನಿ ಬರ್ಸ ಬಂದು ರಜೆ ಕೊಡ್ತೀನಿ. ಆಂಡ ಬರ್ಸ ಬೈದಿನಿ ಇಜ್ಜಿ ಮುಟ್ಟ ಇಜ್ಜಿ ಬರ್ಸ. ಹಾ, ಉಲೈ ಮುಟ್ಟ ಮುರ್ಕೆ ಪಂಡ ತೀರೆಗ್ ಗುಂಡಿಂಡು ಗುಂಡಿಂಡು ಅಂದ ಇರ್ಕೆ. ಹಾಯ್ ಮತ್ತೆ ರೆಗ್ಲಾ ಹಾಯ್ ಪನ್ನೊಂದು ಏನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಎಂಕುಲು ಬಯ್ಯಡ್ ಗಂಟೆ ಮೂಜ ಒಂದು ಬತ್ತುಂಡು. ಇತ್ತೆ ಬಯ್ಯದನ ವ್ಲಾಗ್ ಶುರು ಮಲ್ಪುನು. ಇನಿ ಎನ್ನ ರಿದ್ವಿಕ್ ಸ್ಕೂಲ್ ಇತ್ತಿಜಿ, ಸ್ಕೂಲ್ ಇತ್ತಿಜಿ ಪಂಡ ಇನಿ ಬರ್ಸ ಬಂದು ರಜೆ ಕೊಡ್ತೀನಿ. ಆಂಡ ಬರ್ಸ ಬೈದಿನಿ ಇಜ್ಜಿ ಮುಟ್ಟ ಇಜ್ಜಿ ಬರ್ಸ. ಇನಿ ಲಾಯ್ಕಡ್ ದೆಂಬು ಕಾಯ್ದಿತ್ತುಂಡು ಉಲ್ಲೆರ್ ರಿದ್ವಿ. ಅಂಚ ದೆಂಬು ಕಾಯ್ದಿತ್ತುಂಡು, ಬರ್ಸ ಇತ್ತಿಜಿ. ಲಾಯ್ಕ್ ಕ್ಲೈಮೇಟ್ಲ ಲಾಯ್ಕ್ ಇತ್ತು ಇಂತಲ ಕೋಡಂತ ಸಿಮ ಸಿಮ ಚಳಿ ಚಳಿ ಆದಿತ್ತುಂಡು. ಇನಿ ಅಂಚ ಇಜ್ಜಿ. ಇನಿ ಎಂಚ ಉಂಡು ಪಂಡ ಒಂಥರ ಇತ್ತೆ ಚೂರು ಮೋಡ ಆಂಡ ಆತೆ. ಇದ ಮುಟ್ಟ ದೆಂಬು ಲಾಯ್ಕ್ ಇತ್ತುಂಡು, ಶೋಕ ಒಂದಿತ್ತುಂಡು ಎಂಕಲೆಗ್. ಕುಂಟು ಪೂರ ನುಂಗುಂಡು. ಮೂಜಿ ನಾಲ್ ದಿನೊಡ್ದಿಂಚಿ ಬರ್ಸನೆ ಬರೊಂದಿತ್ತುಂಡು. ಅಂಚ ಇನಿ ಒಂಚೂರು ಕುಂಟು ಲಾಯ್ಕ್ಡ್ ನುಂಗುಂಡು ಎಂಕಲ್ನ. ಚ ಇತ್ತೆ ಎಂಕುಲು ದೂರ ಪೋಪಿನ ಪಂಡ ಎಂಕುಲು ಹೆಚ್ಚಾದ್ ರಜೆ ತಾನಿ ದೂರ ಪೋಪ ಗೊತ್ತುಂಡತೆ ನಿಕಲೆ. ತೋಟದಂಚಿ ಪೋಪಿನಿ, ಮೀನುಂಡ ತೂವರೆ, ಬೊಕ ನೀರೇ ಏತುಂಡು ಬಾಬು ಉಂತುಲೆ ಅಂಚ ಪೋಪಿನಿ. ಬೊಕ್ಕ ಎಂಕುಲು ದೂರ ಒಡೆಗ್ಲ ಪೋಪುಜ. ಎಂಕಲ್ನ ವ್ಲಾಗ್ಡ್ ಉಂದೇ ಇಪ್ಪುಂಡು ರಿದ್ದಿನಲ ಎನ್ನಲ. ಅಂಚ ಎಕ್ಕಡ್ದಿಂಚಿ ಪನೊಂದುಲ್ಲೆರ್ ಮಾಮಿ ವೀಡಿಯೋ ಚಾಲು ಮಲ್ಪುಗ, ನಮ್ಮ ವೀಡಿಯೋ ಮಲ್ಪುಗ ಅಂದ್. ಎಂಕುಲು ಇತ್ತೆ ವೀಡಿಯೋ ಸ್ಟಾರ್ಟ್ ಮಲ್ತಿನಿ. ಎನ್ನ ಮಗೆಲೊಲ್ಲೆ ಆಂಡ ಆಯೆ ಬರೊಂದಿಜ್ಜಿ, ಆಯೆ ಇಲ್ಲಡೆ ಕುದೊಂದೆ. ಬೊಕ್ಕ ನೆಟ್ ಉಮಿಲ್ಲೆ ಇಪ್ಪುಂಡು ಬೊಡ್ಚಿ ಪಂಡೆ ಆಂಡಲ ಪೋಯ್ ಪೋಯ್ ಪನ್ನೆ ತೂದಿದೆ ತಿರ್ತ್ ಪೋರೆ ಬತ್ತಿನ ಆತೆ. ತುಕ್ಕ ರಿದ್ದುನ ತೋಜಾವೆ ಅನ್ನಿಕಲೆ. ಬೊಕ್ಕ ವ್ಲಾಗ್ಲ ಕಂಟಿನ್ಯೂ ಮಲ್ಪೆ, ತೂವೊಂದಿಪ್ಪುಲೆ, ಅಂಚನೆ ಸಪೋರ್ಟ್ ಮಲ್ಪುಲೆ. ಚಿನ್ನುಲ ರಿದ್ದುಲ ಪೋವೊಂದುಲ್ಲೆರ್ ಇರುವೆರ್ಲ ಎದುರುಡು. ಅಪ್ಪ ರೋಡ್ ಮರಣ್ದಿಂಚಿ ಮಸ್ತ್ ಲಾಯ್ಕ್ ಬರ್ಸೋಯ್ದುನತೆ. ನೆಟೆ ಪೂರ ಕ್ಲೀನ್ ಆತುಂಡು. ಮರಣಿ ತುದಿಪ್ಪರ್ ಮರಣದ ವೀಡಿಯೋಡು ನೆಟೆ ಮಣ್ಣುದ ರಾಶಿದ ಲೆಕ್ಕ ಇತ್ತುಂಡು. ಇತ್ತೆ ಅಂಚ ಇಜ್ಜಿ ಮಸ್ತ್ ಗುರಿ ಬೂರ್ದುಂಡು. ಇತ್ತೆ ಲಾಯ್ಕ್ ನೀರು ಪೋವೊಂದುಂಡು ಅತ್ತೆ ರಿದ್ದು. ಹಾ, ಲಾಯ್ಕ್ ತೋಜುಂಡು ತೂಲೆ. ಮರಣಿ ನೆಟೆ ನಿಕುಲು ತೂದಿಪ್ಪರ್ ಲೈಟ್ ದ ಲೆಕ್ಕ ತೋಜುಂಡತೆ ಎನ್ನ ವಿಡಿಯೋಡು. ಅಲ್ಪ ಮಸ್ತ್ ಮಣ್ಣುದ ರಾಶಿ ಇತ್ತುಂಡು. ಇನಿ ಅಂಚ ಇಜ್ಜಿ. ಇನಿ ಲಾಯ್ಕ್ ಫಾಸ್ಟ್ ನೀರ್ಲ ಪೋವೊಂದುಂಡು. ಬೊಕ್ಕ ಎಂಕಲೆ ಗೊಬ್ಬರಗೆಲ ಲಾಯ್ಕ್ ಆವೊಂದುಂಡು. ಎಂಕುಲು ಪ್ಯಾಂಟ್ ಪೂರ ಮಿತ್ತ್ ಪಾಡ್ದಾಂಡ್. ಹಾ, ಯಾನ್ಲ ಪಾಡುವೆ. ಎಂಕಲೆ ಚೂರು ನೀರುಡು ಗೊಬ್ಬ. ನೀರು ಮಾತ್ರ ಮಸ್ತ್ ಸಿಮ ಉಂಡು. ನಿಕಲೆ ತೋಜುಂಡು ಹೆಜ್ಜೆ ಗೊತ್ತುಜ್ಜಿ ಒಂಚೂರು. ಅವ್ಲು ನವಿಲೊಂಜಿ ಲಾಯ್ಕ್ ನಲ್ತೊಂದುಂಡು. ಕರೆಕ್ಟ್ ತೋಜ ಇತ್ತೆನ್ನ ಪಾತೆರ ಕೇನ್ನೆನೆ ಉಂತಾಂಡ್. ಲಾಯ್ಕ್ ನಲ್ತೊಂದಿತ್ತು ನಿದ ಮುಟ. ಪೋಂಡಮ್ಮ ಅಂಚಿ ಏನ್ ವಿಡಿಯೋ ಆನ್ ಮಲ್ತೈತಿ ಅದಾಗ ಅಂಚಿ ಪೋಂಡವು ನಲ್ತೊಂದಿತ್ತು.
ಪೋಯ್ ಪೋಯ್ ದೂರ ಪೋಯಿ, ಚಳಿ ಆಪುಂಡು. ಕಾರ್ ನೀರು ಪಾಡ್ನಾನೆ ಚೂರು ಚಳಿ ಚಳಿ. ಅಯ್ಯೋ ಚಳಿ ಆಪುಂಡು ಎಂಕ್, ಚಿಮ ಚಿಮ ಆಪುಂಡು. ಇರಿ ಚಿಮ ಪೂಜೆ. ಹಾ ಶಿಲ್ಲು ಪನ್ಪರು, ಶಿಲ್ಲು ಪನ್ಪರು. ಹಾ ಅಲ್ತಿರ್ದಿಡೆ ಮುಟ್ಟ ನೀರು ಬರೋಂದುಂಡು. ಹ್ಞೂ ದಾಲ ಪೂಜಿ ಮೂಕುಡು ಜಪ್ಪುನ್ ಮಾತ್ರ ಬೊಕತೆ. ಎಂಕ್ ಚಳಿ ಆಪುಂಡು. ಹಾ ಎಂಕ್ ಚಳಿ ಆಪುಂಡು. ಇರು ಬುರುರ್ಚಿ ತುಲೆ ಅಡೆ ಮುಟ್ಟ ಎಂಚ ನೀರು ಪೋಂದುಂಡು ತುಲೆ. ನಮ್ಮ ಅಡೆ ಮುಟ್ಟ ಪೋಯ್ ಇತ್ತೆ ಇರು ಮುರ್ಕೋರ ನೆಟ್ಟು. ಹಾ ತುಲೆ ಓ ಗುಂಡುಂಡು. ಅಯ್ಯೋ ಪೋ ಯಾನೈತೆ ಬುರ್ದು ಎರ್ದು ಅಂದೆ ಅಂದೆ. ಆ ಎಲ್ಲ ಪ್ಯಾಂಟ್ ಮಿತ್ ಅಲ್ಪ ಗುಂಡಿ ಗುರಿ ಬುರ್ದು ನಮ್ಮ ಅವ ಅಲ್ಪ ಉಂಟುಂಡ ತೇವರ ಗುರಿ ಅಂದಂದು ಮಲ್ಲ ಗುರಿ ಬುರ್ದುಂಡು. ಗೊತ್ತೇ ಪೂಜವು ಅದೇ ಎಂಗಲೆ ಗೊತ್ತಾಜ ಎಂಗು ಸತ್ಯ ಸುಳ್ಳು ಪನ್ಪಿನತ್ತೆ. ನೆಟ್ಟೆ ಲಾಯ್ಕ್ ಉಂದಿತ್ತು ಮಸ್ತ್ ಪಂಡ ಎಡ್ಡೆಡೆ ನೀರು ಪೋಂದಿತ್ತು ಗುರಿ ಇತ್ತುಚಿ. ಅಂಚ ಎಂಕುಲು ನೆಟ್ಟೆ ಬತ್ತೀನಿ ಪೋಪಂದು. ಅವು ಯಾನ್ ಕಾರ್ ದೀತಿನ ಗೊತ್ತು ಕ್ಲೀನ್ ಉಂಡು ನೀರು ಗೊತ್ತಾಪುಜಿ ಗುಂಡಿ ಎತ್ತುಂಡುಂದೆ. ಅಂಚ ಕಾರ್ ದೀತಿನ ಹೊರಾನಿ ತಿರ್ತೇ ಪೋತು ನಿನ್ನ ಕಾರ್ ಅತ್ತಮ್ಮ. ಇಲ್ಲ ಅವಳೊಂದು ಬಲ್ಲೆದ ಲೆಕ್ಕ ಉಂಟು ಅಂಚೆ ಒಂಜೇ ಸೈಡ್ ನೀರು ಬರೋದುಂಡು. ಅಂಚದ ಎಂಕಲಿಗೆ ನೆಟ್ಟೆ ಫಾಸ್ಟ್ ಮರಣಿಪುರ ಬರ್ಸ ಜೋರಿತ್ತಂತೆ. ಅಂಚದ ಗುರಿ ಬುರ್ದಿನ ಗೊತ್ತಿಜ್ಜಿ. ಎಂಕುಲು ಚೂರು ಎದುರು ಮುಟ್ಟ ಪೋಪ ಅಲ್ಲಿಗೆ ಒಂಚೂರು ಅದ ಖುಷಿ ಆಪುಂಡು. ಅಲ್ಲಿ ಬರ್ಪಿನ ಎನ್ನೊಟ್ಟಿಗು ನೀರು ಗೊಬ್ಬರಿಗ್ ಅಂಡೆ ನೀರು ಗೊಬ್ಬುಣ ಎಂಕಲ್ ಇರುವೆರೆ ಗ್ಲಾಪುಜಿ ಇರುವೆರೆ ಗ್ಲಾಸ್ ಇತ್ತ ಆಪುಂಡು. ತುಲೆ ತುಲೆ ಅಲ್ಲ ಅಮ್ಮ ಪೊರ್ಚೈಟೆ ನೀರುಂಡು ಮಸ್ತ್ ಗುಂಡಿ ಉಂಡು ಪೊರ್ಚಿ ಬೊಕ ಮುರ್ಕುವಾರ. ಆ ಏತ್ ಮಲ್ಲ ಗುಂಡಿ ತೂಲೆ ರಿದ್ದು ಮುರ್ಕುನಾತ್ ಮಲ್ಲ ಗುಂಡಿ ಆತು ನಿತ್ತೆ. ಅಂಚ ಆ ನಮ್ಮ ನೀರ ಟೋಚಿ ಅಂಚ ಬ್ಲಾಗ್ ಕಂಟಿನ್ಯೂ ತೂವೊಂದಿಪ್ಪುಲೆ. ಆ ಉಲೈ ಮುಟ್ಟ ಮುರ್ಕೆ ಪಂಡ ತೀರೆಗ್ ಗುಂಡಿಂಡು ಗುಂಡಿಂಡು ಅಂದ ಇರ್ಕೇನು ಜಾರು. ಆ ಮೂಲೆ ಉಂತು ಅಂಚು ಪೋಪಿನ ಬೊಡ್ಚಿ ಉಂತ್ಲೆ ಉಂತ್ಲೆ ಅವಳೆ ಉಂತ್ಲೆ. ಹಾಂ ಎಂಕುಲು ಹೆಚ್ಚ ಸ್ಯಾಟರ್ಡೆ ಸಂಡೇ ಬರ್ಪಿನಿ ಉಂದೇಕ್ ತೋಡುಗು ಒಂಜೆ ಒಂಚೂರು ಮೀನು ಪತ್ತುನು ಒಂಚೂರು ನೀರು ಗೊಬ್ಬುನ್ ಪೋಪಿನಿ. ಇನಿ ಟ್ಯೂಸ್ಡೇ ಅಂಚ ಇನಿ ಬರ್ಸ ಜೋರು ಅಣ್ಣಂದು ರಜೆ ಕೊಡ್ತೀನಿ ಜೋಕ್ಲೆಗ್. ಬರ್ಸನೆ ಇಜ್ಜಿನಿ ಮಾತ್ರ. ನನ್ನ ಬೈಯಡ್ ಬೊಕ ಬರ್ರಲೆ ಯಾವ ಗೊತ್ತುಜಿ. ಕೋಡೆ ಮಸ್ತ್ ಜೋರು ಬರ್ಸ ಇತ್ತುಂಡು. ಅಂಚದ ಇನಿತೆಲ್ಲ ಪಂಡ್ರಪುಜಿ ಇದ ಮುಟ್ಟ ಇಜ್ಜಿ ಮಾತ್ರ. ಏನವು ಇಂಚುತುಲೆ ಏನವು ಇಂಚುತುಲೆ ಏನವು ತುಲೆ ತುಲೆ ಮಣ್ಣುಡು ಗೊಬ್ಬೊರ್ಚಿರು ಪೊಯ್. ಹ್ಞೂ ಹಾಂ ಹಾಂ ಇತ್ತೆ ತುಲೆ ನಿಂಗಲೆಗ್ ನವಿಲ್ ತೋಜವೆನ್ ನವಿಲ್ ತುಲೆ ಕ್ಲಿಯರ್ ತೋಜು ನಿಜ ಗೊತ್ತು ಚೆಂಕ್ ಅಂಡ ಅವ್ಲು ನಲ್ತೊಂದುಂಡು. ಬರ್ಪೆ ಬರ್ಪೆ ಉಂತ್ಲೆ ನವಿಲ್ ತುಲೆ ರಿದ್ದು ನವಿಲ್ ತುಲೆ ಅವರು ತುಲೆ ಡ್ಯಾನ್ಸ್ ಮಲ್ಪುನು ನವಿಲಲ್ಲಿ ಡ್ಯಾನ್ಸ್ ಮಲ್ಪುನು ತೋಜುಂಡಿರೇಗ. ಆ ನವಿಲ್ ಡ್ಯಾನ್ಸ್ ಮಲ್ತೊಂದುಂಡು ಅದೇ.
ತೋಜ್ಜ ಇರಕ್ಕೆ ತಟ್ಟು ಅಂತಲೇ ತುಲೆ ತುಲೆ.
ಗುಂಡಿ ಪುನಃ.
ಗೊತ್ತಿಜ್ಜಿ ತೂವಡು ಇರ್ನ ಪ್ಯಾಂಟ್ ಚಂಡಿ ಇತ್ತೆ ನೆರ್ಪೆರಮ್ಮ.
ಪಾಪಮ್ಮ.
ಅಂದೆ ನೆರ್ಪುಜರಮ್ಮ.
ಲಾಯ್ಕ್ ಆಪುಜಿ. ಅವಳು ಗುಂಡಿ ಮಸ್ತ್ ಪಂಡ್ಲೆ.
ಹ್ಮ್ ಹ್ಮ್ ಅಲ್ಪ ಮಸ್ತ್ ಗುಂಡಿ ಉಂಡು ಅಂಚ ಎಂಕಲೆಲ್ಲ ಆಯ್ಕಾಯ್ಜಿ ಐಕೆ ಎಂಕುಲು ಏ ಬರ್ಸ ಬರ್ಸ ಬಲೆ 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 ತೆಂಕುಲು ಇಲ್ಲಾಗ ಬಲ್ಪೋಡಾಪುಂಡು. ಮೆಲ್ಲ ಮೆಲ್ಲ ಅಲ್ಪ ಜಾರುಂಡಮ್ಮ ಜಾರುಂಡು. ಇತ್ತೆ ಬರ್ಸ ಬರ ಶುರು ಆಂಡು ಪನ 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 ಬರ್ಸ ಬರೊಂದುಂಡು. ಇತ್ತೆ ಬರ್ಸ ಒಂತೆ ಜೋಡ ಬರ ಎನ್ನ ಕುಂಟುಲುಂಡು ಕುಂಟುಗೆ ಪೊಡಲೆ ಪನಿ ಬೂರೊಂದುಂಡು. ಇಂಚ ವ್ಲಾಗ್ ಬಕ್ ಕಂಟಿನ್ಯೂ ಮಲ್ಪ. ಇಂಚ ಬರ್ಸ ಬನ್ನಗ ಒಂಜಿ malpuri ಮಲ್ಪುಗ ಪಂದ್ ಒಂಜಿ ಕಪ್ಪುದತ್ತು ಮೈದಾಗೆ ತೊಂದೆ ಮಾಲ್ಪುರಿಗ್. ಅಂಚನೆ ಇಂಚಿಡ್ ಒಂಜಿ ಬಾಜನೊಗೆನ್ ಒಂಜಿ ಮುಕ್ಕಾಲ್ ಕಪ್ಪುದತ್ತು ಸಕ್ಕರೆ ಪಾಡೊಂದುಲ್ಲೆ. ಒಂಜಿ ಕಪ್ ಪಾಡೊಂದುಜ್ಜಿ, ಹಿಟ್ಟು ಮಾತ್ರ ಒಂಜಿ ಕಪ್ಗೆ ತೊಂದೆ. ಅಂಚನೆ ಮುಕ್ಕಾಲ್ ಕಪ್ ದತ್ತು ನೀರ್ಲ ಪಾಡೊಂದುಲ್ಲೆ ಎಣ್ಣೆಗ್. ಉಂದೆನ್ ಗ್ಯಾಸ್ ಆನ್ ಮಲ್ಪುಗ. ಫಸ್ಟ್ ಗ್ಯಾಸ್ ಆನ್ ಮಲ್ತುದು ಒಂಜಿ ಏಲಕ್ಕಿಲ ಪಾಡೊಂಡೆ, ಕಮ್ಮೆನೆಲ ಎಡ್ಡೆ ಬರ್ಪುಂಡು ಫ್ಲೇವರ್ ಬೋಡತೆ ಐಕೋಸ್ಕರ. ಒಂದು ಸಕ್ಕರೆ ಸರಿ ನೀರಾನ ಮುಟ್ಟ ಮಿಕ್ಸ್ ಮಲ್ತುಂಡೆ ಯಾವು. ಒಂಜಿ ರಡ್ಡ್ ಮೂಜಿ ನಿಮಿಷದುಲೈ ಒಂದು ಸಕ್ಕರೆ ಪೂರ ಕರಗದು ನೀರು ಆಪುಂಡು. ಇತ್ತೆ ಸಕ್ಕರೆ ಕರಗೊಂಬೈದುಂಡು. ಉಂದೆನ್ ಇತ್ತೆ ಗ್ಯಾಸ್ ಆಫ್ ಮಲ್ತ್ ಚಪ್ಪರೆ ಬುಡ್ಕ. ಅವೇ ಹಿಟ್ಟು ಉಂಡತ್ತೆ ಅವೆನ್ ಯಾನ್ ಸರಿಟ್ ಸಾರ್ದು ಮೈದಾ ಹಿಟ್ಟುನು ರೆಡಿ ಮಲ್ತಿಯೆ. ಐಕ್ ಒಂಜಿ ಸ್ಪೂನ್ ದಾತ್ ಯಾನ್ ದಹಿ ಪಾಡೊಂದುಲ್ಲೆ, ಮೊಸರು ದೈಲ ಪಾಡ್ಡೈತೆ. ಇತ್ತೆ ಸಕ್ಕರೆದ ಒಂಚೂರು ನೀರು ಪಾಡ್ದು ಕರಗದ್ದೀತೆತ್ತೆ ಅವು ಮೆಲ್ಟ್ ಆತನತೆ ಅವೆನ್ ಒಂತೊಂತೆ ಅದೇ ಪಾಡೊಂದುಲ್ಲೆ ನೆಕ್. ಒರನೆ ಮೈಪುಜಿ ಹೆಚ್ಚಾಂಡ ಪಂದ್ ತೂದು ಒಂಜಿ ಅರ್ಧದಾತ್ ಪಾಡೊಂಡೆ. ಇತ್ತೆ ಒರ ಸರಿ ಮಿಕ್ಸ್ ಮಲ್ತೊನ್ಗ ಉಂದೆನ್. ನೆಟ್ ದಾಲ ಲಂಸಿ ಪರೆ ಬಲ್ಲಿ, ಗಂಟು ಗಂಟದ ಹಿಟ್ಟು ಗಂಟಾದಿಪ್ಪರೆ ಬಲ್ಲಿ. ಸರಿಯಾದ್ ಒಂದು ದೋಸೆ ಹಿಟ್ಟು ಪೂರ ಎಂಚ ಆಪುಂಡು ತುಲೆ ಅಂಚನೆ ಲಾಯ್ಕ್ ನೈಸ್ ಅದ್ ಪೇಸ್ದ ಲೆಕ್ಕ ಇಪ್ಪೊಡು. ನೆಕ್ಕೆ ಕಲರ್ ಆ್ಯಡ್ ಮಲ್ತಿಜಿ ನನ ಮಲ್ಪೊಡು. ಸರಿ ಒರ ಮಿಕ್ಸ್ ಮಲ್ತೊನ್ವೆ ಪಂದ್. ನನ ಒರಿದಿನ ಪಾಕೊನ್ನ ಪಾಡುವೆ. ಅಂಚನೆ ಪೂರ ಸಕ್ಕರೆ ಪಾಕೊನ್ನ ಯಾನ್ ನೆಕ್ ಪಾಡ್ದೆ. ಯಾನ್ ಒಂಜೊಂಜಿ ಕಪ್ಪು ಸಕ್ಕರೆ ಬೊಕ ಒಂದು ನೀರು ಪಾಡ್ದೆ ಒಂತೆ ಒರಿ ಉಂಡು ಹೆಚ್ಚಾಪುಂಡು. ಸೊ ಮುಕ್ಕಾಲು ಮುಕ್ಕಾಲು ಕಪ್ಪುದಾದ್ ಪಾಡೊಂದೆ.
ಸರಿ ಮಿಕ್ಸ್ ಆವೊಂದು ಬತ್ತನದೆ. ಇತ್ತೆ ನೆಕ್ಕೆ ಯಾನ್ ಒಂಜಿ ಡ್ರಾಪ್ ದಾತ್ ಫುಡ್ ಕಲರ್ ಪಾಡುವೆನ್. ಯಾನ್ ಯೆಲ್ಲೋ ಕಲರ್ ಪಾಡ್ದೆ ಫುಡ್ ಕಲರ್. ಉಂದು ಯೆಲ್ಲೋ ಕಲರ್ ಇಪ್ಪುಂಡತೆ malpuri ಅಂಚಾದ್. ಶೋಕಾತ್ ಕಲರ್ ಬತ್ತುಂಡು. ಒಂದು ಕಲರ್ ಇಜ್ಜಿಂದ ಅಂಡ ಒಂಚೂರು ಮಂಜೊಲ್ದ ಪೊಡಿ ಪಾಡ್ಲೆ, ಅವ್ಲು ಆಪುಂಡು. ಇಲ್ಲಿ ಇಂಚ ಕನ್ಸಿಸ್ಟೆನ್ಸಿ ಇಪ್ಪೊಡು ನೆತ್ತ. ಈ ಹದೋಕ್ ಮಲ್ತದು ದೀವೊಡು ಉಂದೆನ್. ಏಪಲ sweet ಮಲ್ಪನಗ sweet ಗೆ ಒಂಚೂರು ಒಂಜಿ ಪಿಂಚ ಸಾಲ್ಟ್ ಉಪ್ಪು ಪಾಡ್ಂಡ ಉಂಡತೆ ಐತ ಟೇಸ್ಟ್ ಬೊಕ್ಕಲ ಶೋಕ್ ಆಪುಂಡು. ಅಂಚದ ಒಂಚೂರು ಸಾಲ್ಟ್ ಪಾಡೊಂದುಲ್ಲೆ, ಉಪ್ಪು ಪಾಡೊಂದುಲ್ಲೆ. ಪಾಡ್ದು ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತದು ಒಂಜಿ 20 ನಿಮಿಷ ರೆಸ್ಟ್ ಬುಡೋಡು ಉಂದೆನ್ ಇಂಚನೆ ಬಾಯಿ ಮುಚ್ಚಿದು. ಇತ್ತೆ ಒಂಜಿ ಬಟ್ಟಲ್ ಮುಚ್ಚಿದು ಒಂಜಿ 20 ನಿಮಿಷದಾತ್ ಬುಡ್ಪೇನ್. 20 ನಿಮಿಷ ಆಂಡ್. ಇತ್ತೆ ತೂಲೆ ಎಂಚಾತನ್ ಬಂದು. ಒಂಚೂರು ಹಿಟ್ಟು ದಪ್ಪಲ ಆತನ್, ನಿಕಲೆಗ್ ತೋಜಿದಿಪ್ಪು ಎಕ್ಕಡಿಡ್ದು. ನಮ್ಮ ದೈ ಪಾಡ್ದದೆ ಅಂಚದ ಬೇಗ ಮಲ್ಪರೆ ಶುರು ಮಲ್ತೀನಿ. ಅಂಚನೆ ಮೂಲು ಎಣ್ಣೆ ಬೆಚ್ಚ ಆತಿನೆಕ್ ಒಂಜೊಂಜಾದ ಮೈತುದು ರೆಡಿ ಮಲ್ಪುಗ ಪಂದ್. ಏಪಲ ಉಂಡತೆ ಉಂದೆನ್ ಮಲ್ಪನ ಗ್ಯಾಸ್ ಮೀಡಿಯಮ್ ದೀಲೆ, ಫಾಸ್ಟ್ ದೀವೊಡ್ಚಿ. ಫಾಸ್ಟ್ ದೀಂಡ ದಾದ ಆಪುಂಡು ಗೊತ್ತುಂಡು, ಒಂದು ಕರೆಂಟ್ ಉಂಡು ಬೇಗ. ಇತ್ತೆ ಸೈಡ್ ಬಾರ್ಡರ್ ಪೂರ ಉಂಡತೆ ಕಾಯ್ದಾಯಿ ಬೊಕ್ಕ ಯಾನ್ ಒಂಚೂರು ಟರ್ನ್ ಮಲ್ತ್ ಪಾಡ್ನಿ. ಯಾನ್ಲ ಒಂದು ರೆಸಿಪಿನಿ ಫಸ್ಟ್ ಟೈಮ್ ಟ್ರೈ ಮಲ್ತೊಂದುಲ್ಲೆ. ಏಪಲ ನಮ್ಮ ಫಸ್ಟ್ ಟೈಮ್ ಟ್ರೈ ಮಲ್ಪಂದ ದಾದಾಣ ಒಂಚೂರು ಮಿಸ್ಟೇಕ್ ಆಪುಂಡು. ತುಲೆ ಒಂದು ಲಾಯ್ಕ್ ಅದು ಕಾಯ್ದುಂಡು. ಆಂಡ ಗ್ಯಾಸ್ ಫಾಸ್ಟ್ ದೀಯಂದಾಂಡ ಉಂಡತಿ ಅವು ಮಸ್ತ್ ಕಡಕ್ ಆಪುಂಡು. ಅಂಚಾದ್ ಪನ್ಯಾನ್ ಗ್ಯಾಸ್ ಸ್ಲೋ ದೀದು ಉಂದೆನ್ ಫ್ರೈ ಮಲ್ಪೆ. ಸೆಕೆಂಡ್ ಕುಡೊಂಜಿ ಪಾಡೊಂದುಲ್ಲೆ. ಯಾನ್ ಒಂದು ಮಲ್ತಿನ ಮಸ್ತ್ ಶೋಕ್ ಆತುಂಡು. ಆಂಡ ಐಟ್ ಒಂಜಿ ಗ್ಯಾಸ್ ಫಾಸ್ಟ್ ದೀದ್ ಯಾನ್ ಮಲ್ದಿತ್ತೆ, ಒಂಚೂರು ಕಡಕ್ ಆತುಂಡು. ಟೇಸ್ಟ್ ಲಾಯ್ಕ್ ಇಪ್ಪುಂಡು ಅನ್ನ ಗಟ್ಟಿ ಆಪುಂಡು ಅಗ್ಗ್ಯನಗ. ಐಕಸ್ರ ಪನ್ಯಾನ್ ಒಂಜಿ ಸೈಡ್ ಬಾರ್ಡರ್ ಚೂರು ಗೋಲ್ಡನ್ ಬ್ರೌನ್ ಬನ್ನಗ ಅವನಿಗೆ ಗೆಪ್ಪೊಡು. ತುಲೆ ಇತ್ತೆ malpuri ರೆಡಿ ಆತುಂಡು. ನಿಕ್ಲೆಗ್ ಬೇಕರಿ ತೂತಾರ್ ತುಲೆ ಅಂಚನೆ ತೋಜುಂಡತೆ, ಅಂಚನೆ ಟೇಸ್ಟ್ ಲ ಇಪ್ಪುಂಡು. ಮಾತ್ರ ನಮ ಫ್ರೈ ಮಲ್ಪುನೆಟ್ ಇಪ್ಪುಂಡು, ಬೊಕ್ಕ ನಮ ಹಿಟ್ಟು ರೆಡಿ ಮಲ್ಪುನೆಟ್ ಇಪ್ಪುಂಡು. ಹಿಟ್ಟು ಒಂಜಿ ವೇಳೆ ಜಾಸ್ತಿ ನೀರಾದಿತ್ತಂಡ ಬೊಕ್ಕ ಇಜ್ಜಿಂಡ ಹಿಟ್ಟು ಮಸ್ತ್ ಗಟ್ಟಿ ಆದಿತ್ತಂಡ ದಾದಾಂಡಲ ಒಂಚೂರು ತೊಂದರೆ ಬರು. ಏನ್ ಮಲ್ದಿನ ಮಸ್ತ್ ಶೋಕ್ ಆತುಂಡು. ಆಂಡ ಗ್ಯಾಸ್ ಫಾಸ್ಟ್ ದೀನೆಟ್ ಹತ್ರದು ಒಂಜಿ ಎನ್ನ ಮಸ್ತ್ ಕಡಕ್ ಆಂಡ್. ಅವು ನಮಕ್ಲ ಗೊತ್ತಾಪುಂಡತೆ ಅದ ನಮ್ಮನ್ನ ಏನ ತಪ್ಪಾತಿನ ನಿಕಲೆ ನೊಟ್ಟುಗ್ಲೆ ಏನ್ ಶೇರ್ ಮಲ್ಪೊಡಾಪುಂಡು. ದಾಯೆ ಪಂಡ ನಿಕುಲು ಮಲ್ಪನಗ್ಲ ಅವು ತಪ್ಪಾರೆ ಬಲ್ಲಿ ಪಂದ್. ಗ್ಯಾಸ್ ಮೀಡಿಯಮ್ ಇಜ್ಜಿ ಸ್ಲೋ ದೀದ್ ಫ್ರೈ ಮಲ್ಪಲೆ, ಶೋಕ್ ಆದ್ ಬರ್ಪುಂಡು. ಇಷ್ಟ ಒಂಜಿ ಲೈಕ್ ಮಲ್ಪರೆ ಮದೆ ಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲೆರ್ಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚನೆ ಸಪೋರ್ಟ್ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋನ ಇಡೆಗೆ ಎಂಡ್ ಮಲ್ಪೆ. Okay, bye.